ಹಲೋ.
ಹಲೋ.
ಹಲೋ, ನಮಸ್ಕಾರ ಅಮ್ಮಾರ.
ನಮಸ್ಕಾರಪ್ಪ, ಹೇಗಿದ್ದೀರಿ?
ಹ್ಞೂನಮ್ಮ, ಚೆನ್ನಾಗಿದೆ ಅಮ್ಮಾರ. ನೀವು ಚೆನ್ನಾಗಿದ್ದೀರಿ ಅಮ್ಮಾರ?
ಹಾಂ, ಚೆನ್ನಾಗಿದ್ದೀನಪ್ಪ. ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ರೀ ಅಮ್ಮಾರ, ಎಲ್ಲರೂ ಚೆನ್ನಾಗಿದ್ದಾರೆ ಅಮ್ಮಾರ. ಅಲ್ಲಿ ಕೀರ್ತನಾಕ, ಅನಿರುದ್ಧ ಬಾಸು, ಜ್ಯೇಷ್ಠವರ್ಧನ್.
ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದಾರಪ್ಪ.
ಲೋಕ್ ಅವರು.
ಹ್ಞೂ.
ಹಾಂ, ಅಪ್ಪಾಜಿಯವ್ರ ಯಜಮಾನ ಸಿನಿಮಾ ರಿಲೀಸ್ ಆಗೈತಲ್ರಿ ಅಮ್ಮಾರ, ಭಾಳ ಖುಷಿ ಆಯ್ತು ನಮಗೆ.
ಹಾಂ ಹಾಂ, ನೋಡಿದ್ರಾ?
ನೋಡಿದ್ರಮ್ಮಾರ, ನಾನು ಅವಾಗಿನ್ನೂ ಚಿಕ್ಕ ಹುಡುಗ ಇದ್ದೆ.
ಹಾಂ.
7ನೇ ಕ್ಲಾಸನ್ನ ಆ ಸಿನಿಮಾ ಬಂದಾಗ ನನಗೆ ಭಾಳ ಸಂತೋಷ ಆಯ್ತು ಅಮ್ಮಾರ. ವೀಣಾ ಥಿಯೇಟ್ರಲ್ಲಿ ಭಾಳ ಚೆನ್ನಾಗಿ ಜನಗಳು ಸೇರಿದ್ರು, ಭಾಳ ಖುಷಿ ಪಟ್ಟರು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲರೂ ಅಪ್ಪಾಜಿಯವ್ರು ಇದ್ದಿದ್ರು ಇನ್ನೂ ಭಾಳ ಇದು ಮಾಡ್ಯಾರ ಅಮ್ಮಾರ.
ಒಳ್ಳೇದು ಒಳ್ಳೇದು.
ಇಡೀ ನಮ್ಮ
ಎಲ್ಲಿ ನಿಮ್ಮೂರು ಯಾವ್ದು ಹೇಳಿ?
ರಾಣೆಬೆನ್ನೂರು ಅಮ್ಮಾರ, ರಾಣೆಬೆನ್ನೂರಲ್ಲಿ ವೀಣಾ.
ಹಾಂ, ಓ, ಅಲ್ಲೂ ರಿಲೀಸ್ ಆಗಿದೆಯಾ?
ಹ್ಞೂ ರೀ ಅಮ್ಮಾರ, ವೀಣಾ ಥಿಯೇಟ್ರಲ್ಲಿ.
ಓಹೋ, ಸರಿ ಸರಿ, ಹಾಂ.
ಎಲ್ಲ ಗ್ರಾಮೀಣ ಭಾಗದ ಜನಗಳು ಬಂದು ನೋಡಿ ಕಣ್ಣೀರೆಲ್ಲ ಹಾಕಿದ್ರು ಅಮ್ಮಾರ ಸಿನಿಮಾ ನೋಡಿ. ಇಂಥ ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಅಮ್ಮಾರ ನಂಬರ್ 1 ಇದು ಯಜಮಾನ.
ಹಾಂ. ಹಾಂ, ಸರಿ, ಭಾಳ ಒಳ್ಳೆಯ ಫಿಲಿಮ್ ಅದು. ಹ್ಞೂ
ಹೌದು ಹೌದ್ರಿ ಅಮ್ಮಾರ, ಇವತ್ತು ಕುಟುಂಬ ಸಮೇತ ನೋಡುವಂಥ ಸಿನಿಮಾ. ಅಂಥ ಸಿನಿಮಾ ಬಂದೇ ಇಲ್ಲ. ಅದು ಇಡೀ ನಮ್ಮ ಚಿತ್ರತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇವೆ ರೀ ಅಮ್ಮಾರ, ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ವತಿಯಿಂದ.
ಹ್ಞೂ.
ನಂದು ಹುಟ್ಟದ ಹಬ್ಬ ಅಮ್ಮಾರ, ವಿಶ್ ಮಾಡಿರಿ.
ಓಹೋ, ದೇವ್ರು ಒಳ್ಳೇದು ಮಾಡಲಪ್ಪ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ನಿಮಗೆ.
ಹೌದಮ್ಮಾರ, ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಹಂಗೆ ಇರಲಿ ಅಮ್ಮಾರ.
ಅದು ಇರುತ್ತಪ್ಪ, ಅದು ಯಾವಾಗಲೂ ಇರುತ್ತೆ.
ನಾವಂತೂ ನಿಮ್ಮ ಕುಟುಂಬದ ಜೊತೆಗೆ ಯಾವಾಗಲೂ ಚಿರಋಣಿ ಅಮ್ಮಾರೆ.
ಹ್ಞೂ ಹ್ಞೂ. ಆಯ್ತಪ್ಪ, ಒಳ್ಳೇದಾಗಲಿ.
ಆಯ್ತು ರೀ ಅಮ್ಮಾರ, ಓಕೆ, ಧನ್ಯವಾದಗಳು ಅಮ್ಮಾರ, ಓಕೆ ರೀ.
ಓಕೆಪ್ಪ.